ಬೀಜಿಂಗ್ ಮೂಲದ ಚೈನಾದ ಪ್ರಮುಖ ಮಾಧ್ಯಮ ಸಂಸ್ಥೆ ಗ್ಲೋಬಲ್ ಟೈಮ್ಸ್ ಪ್ರಧಾನಿ narendra modi ಅವರ ನಾಯಕತ್ವದಲ್ಲಿ ಆರ್ಥಿಕ ಅಭಿವೃದ್ಧಿ, ಸಾಮಾಜಿಕ ಆಡಳಿತ ಮತ್ತು ವಿದೇಶಾಂಗ ನೀತಿಯಲ್ಲಿ ಭಾರತದ ಮಹತ್ವದ ಪ್ರಗತಿಗಾಥೆಯನ್ನು ಶ್ಲಾಘಿಸುವ ಲೇಖನವನ್ನು ಪ್ರಕಟಿಸಿದೆ. ಶಾಂಘೈನ ವಿಶ್ವವಿದ್ಯಾನಿಲಯದ ದಕ್ಷಿಣ ಏಷ್ಯಾ ಅಧ್ಯಯನ ಕೇಂದ್ರದ ನಿರ್ದೇಶಕರಾದ ಜಾಂಗ್ ಜಿಯಾಂಡೋಂಗ್ ಅವರು ಬರೆದ ಲೇಖನದಲ್ಲಿ ಭಾರತ ಕಳೆದ 4 ವರ್ಷಗಳಲ್ಲಿ ಮಾಡಿರುವ ಗಮನಾರ್ಹ ಸಾಧನೆಗಳನ್ನು ಪ್ರಮುಖವಾಗಿ ಪ್ರಸ್ತಾಪಿಸಲಾಗಿದೆ. ಇದು ಭಾರತದ ಸದೃಢ ಆರ್ಥಿಕ ಬೆಳವಣಿಗೆ, ನಗರ ಆಡಳಿತದಲ್ಲಿನ ಸುಧಾರಣೆಗಳು ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳ ನಿಟ್ಟಿನಲ್ಲಿ ವಿಶೇಷವಾಗಿ ಚೈನಾದೊಂದಿಗಿನ ನಡವಳಿಕೆ ಬದಲಾವಣೆಯನ್ನು ಅನುಮೋದಿಸುತ್ತದೆ. ಲೇಖನವು ರಾಷ್ಟ್ರದ ಕಾರ್ಯತಂತ್ರದ ವಿಶ್ವಾಸವನ್ನು ಒತ್ತಿ ಹೇಳುವ ಮೂಲಕ ಭಾರತದ ನಿರೂಪಣೆಯನ್ನು ಬೆಳೆಸುವಲ್ಲಿ ಭಾರತದ ಸಕ್ರಿಯ ಕಾರ್ಯವಿಧಾನವನ್ನು ಶ್ಲಾಘಿಸುತ್ತದೆ. ಅಲ್ಲದೆ ಲೇಖನವು ಪ್ರಧಾನಿ narendra modi ಅವರ ನಾಯಕತ್ವದಲ್ಲಿ ಭಾರತದ ವಿದೇಶಾಂಗ ನೀತಿಯ ಕಾರ್ಯತಂತ್ರವನ್ನು ಶ್ಲಾಘಿಸುತ್ತದೆ ಮತ್ತು ರಾಷ್ಟ್ರದ ಬಹುಜೋಡಣೆ ವಿಧಾನದ ಪ್ರಾಮುಖ್ಯತೆ ಬಿಂಬಿಸುತ್ತದೆ ಹಾಗೂ ರಷ್ಯಾ ಉಕ್ರೇನ್ ಸಂಘರ್ಷದಲ್ಲಿ ಸೂಕ್ಷ್ಮವಾದ ನಿಲುವನ್ನು ಪ್ರದರ್ಶಿಸುವಾಗ ಪ್ರಮುಖ ಜಾಗತಿಕ ಶಕ್ತಿಗಳಾದ ಅಮೆರಿಕ, ಜಪಾನ್ ಮತ್ತು ರಷ್ಯಾದೊಂದಿಗೆ ಬಾಂಧವ್ಯವನ್ನು ವೃದ್ಧಿಸುತ್ತದೆ. ಈ ಲೇಖನದಲ್ಲಿ ವಿದೇಶಾಂಗ ನೀತಿಯಲ್ಲಿ ಭಾರತದ ಕಾರ್ಯವಿಧಾನದ ಚಿಂತನೆಯು ಮತ್ತೊಂದು ಬದಲಾವಣೆಗೆ ಒಳಗಾಗಿದೆ ಮತ್ತು ಸ್ಪಷ್ಟವಾಗಿ ದೊಡ್ಡ ಶಕ್ತಿಯ ಕಾರ್ಯತಂತ್ರದತ್ತ ಸಾಗುತ್ತಿದೆ ಎಂದು ಉಲ್ಲೇಖಿಸಲಾಗಿದೆ.